Hi, welcome to Prabhavati Kannada blog. ಇದು ಯಾವುದಂತ ನಿಮಗೆ ಗೊತ್ತಾಗುತ್ತಾ? ಪುಂಡಿ ಪಲ್ಯ. ಇದು ಉತ್ತರ ಕರ್ನಾಟಕ ಕಡೆ, ನಮ್ಮ ತವ್ರ ಮನೆ ಕಡೆ ಎಲ್ಲ ತುಂಬ ಫೇಮಸ್ಸು. ಬಡವ್ರ ಅಮೃತ ಅಂತ ಹೇಳ್ಬೋದು ಪುಂಡಿ ಪಲ್ಯ ರೊಟ್ಟಿ.
ಇದು ನಾನು ಮಾಡ್ತಾ ಇರೋದು ಕುಂಬಳಕಾಯಿ ರೆಸಿಪಿ, ಕುಂಬಳಕಾಯಿ ಸ್ವೀಟ್ ವಡೆ ಅಂಥೇಳಿ. ಇದರ ರೆಸಿಪಿ ನಾನು ನಿಮ್ಮ ಜೊತೆ ಒಂದಿನ ಶೇರ್ ಮಾಡ್ತೀನಿ. ಯಾಕಂದರೆ ನಮ್ಮದು ಮಳೆಗಾಲ ಸಮೀಪ ಅಂತಲ್ಲ, ಸ್ವಲ್ಪ ಮನೇನ ಗಟ್ಟಿಮುಟ್ಟಾಗಿ ಮಾಡ್ಕೋತಾ ಇದ್ದೀವಿ. ಈಗ ನಮ್ಮ ಕಡೆ ಜಾಸ್ತಿ ಮಳೆ, ಅದಕ್ಕೋಸ್ಕರ ಗಟ್ಟಿಮುಟ್ಟಾಗಿ ಮಾಡ್ಕೋತಾ ಇದ್ದೀವಿ. ಹಂಚೆಲ್ಲ ತೆಗೆದು ಹೋಗಿಬಿಟ್ವಿ, ಪತ್ರೆನ ಹೊಡೆಸ್ತಾ ಇದ್ದೀವಿ, ತಗಡನ್ನು.
हा. नाही, व्हिडिओ करायला लागला काका.
ಗ್ಯಾಲ್ವಿನಿ ತಗಡು ಅಂತ ಬರುತ್ತಲ್ಲ, ಅದನ್ನೆಲ್ಲ ಹೊಡೆಸ್ಕೊಂಡು ರಿಪೇರಿ ಮಾಡ್ಕೋತಾ ಇದ್ದೀವಿ ನೋಡಿ. ಹಳೆ ಮನೆ ಅಂದರೆ ಹಾಗೆ ಅಲ್ಲ, ಒಂದಾದಮೇಲೆ ಒಂದು ರಿಪೇರಿ ಬಂದೇ ಬರುತ್ತೆ. ಹಾಗೆ ಸ್ವಲ್ಪ ನಮ್ಮದು ದರ್ವಾಜದ್ದು ಸ್ವಲ್ಪ ಕೆಲಸ ಇತ್ತು, ಬಾಗಿಲ್ದು, ಅದನ್ನು ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಕೆಲಸ ಮಾಡಿಸ್ಕೊಂಡ್ವಿ.
ನಮ್ಮದು ಬಾಗಿಲು ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅದಕ್ಕೆ ಸಿಮೆಂಟ್ ಬಾಗಿಲನ್ನ ಸ್ವಲ್ಪ ಅದನ್ನು ಸ್ವಲ್ಪ ನಾವು ಕೆಲಸ ಮಾಡಿಸ್ಕೊಂಡ್ವಿ ಅವ್ರ ಕಡೆಯಿಂದ.
ಡ್ಯಾಮೇಜ್ ಆಗಿತ್ತು ನಮ್ಮದೆಲ್ಲ ಬಾಗಿಲು. ಇಷ್ಟಾಗಿತ್ತು ನಂದು ಇವತ್ತಿನ ಬ್ಲಾಗ್.